ಅಲ್ಲ ಸರ್,
ಸರ್, ಈಗ
ಈಗ
ಈಗ ಎಸ್ ಅಲ್ಲ
ಕುಮಾರಸ್ವಾಮಿ ಅವರು
ಸರ್, ಈಗ ಈಗ Pendrive case ಪ್ರಕರಣ ಎಸ್ ಐ ಟಿ ತನಿಖೆಗೆ ವಹಿಸಿದ್ದಾರೆ.
S I T sir.
ಆದರೆ ಎಲ್ಲೋ ಒಂದ್ ಕಡೆ ಸತ್ ಆ, ಸತೀಶ್ ಜಾರಕಿಹೊಳಿ ಹೇಳ್ತಾ ಇದ್ದಾರೆ
ನಾನೇ ವಹಿಸಿರೋದು.
ಈಗ ಪ್ರಜ್ವಲ್.
ಎಸ್ ಐ ಟಿಯಿಂದ ಯಾವುದೇ ಅದು ಇದಾಗಲ್ಲ, ಈಗ ಸ ರಮೇಶ್ ಜಾರಕಿಹೊಳಿದ ಅಂತ್ಯ ಕಂಡಿಲ್ಲ ಅಂತ ಹೇಳ್ತಾ ಇದ್ದಾರೆ.
ನೋಡಪ್ಪ, ಈ ಕೇಸ್ನಲ್ಲಿ ಎಸ್ ಐ ಟಿಗೆ ಕಾನ್ಸ್ಟಿಟ್ಯೂಟ್ ಮಾಡಿದ್ವಿ. ಬೇರೆದೆಲ್ಲ ಹೇಳಕ್ಕೆ ಹೋಗ್ಬೇಡ ನೀನು. ಈ ಕೇಸ್ನಲ್ಲಿ ಎಸ್ ಐ ಟಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದೀವಿ. ಅವರಿಗೆ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಕಾನ್ಸ್ಟಿಟ್ಯೂಟ್ ಆಗಿ ಬಿ ಕೆ ಸಿಂಗ್ ಅಧ್ಯಕ್ಷತೆಯಲ್ಲಿ ಮಾಡಿದ್ದೀವಿ. ಅದರಲ್ಲಿ ಎಸ್ ಪಿಗಳು, ಡಿ ಐ ಜಿ ಇವೆಲ್ಲ ಹಾಕಿದ್ದೀವಿ ಮೆಂಬರ್ಗಳು. ಮಾಡಿ ಈಗ ಶುರು ಮಾಡಿದ್ದಾರೆ, ತನಿಖೆ ಶುರು ಮಾಡಿದ್ದಾರೆ. ಅವ್ರು ಏನು ಬರ್ತದೆ ಅಂತ ಹೇಳಿ ನೋಡೋಣ.
ಸರ್, ಈಗ ಪ್ರಜ್ವಲ್ ಅವರು ವಿದೇಶಕ್ಕೆ ಹೋಗಿದ್ದಾರೆ. ಅವ್ರಿಗೆ ಕೆಲವು ಜನ ಏನು ಹೆಲ್ಪ್ ಗಿಲ್ಪ್
ಕರೆ ತರುವಂತ.
ಅಲ್ಲ ಸರ್, ಕೇಂದ್ರ ಸರ್ಕಾರ ಗೊತ್ತಿರುತ್ತೆ ವಿದೇಶಕ್ಕೆ ಹೋಗ್ಬೇಕಾದ್ರೆ.
ಮಾಡಿದಾರೆ ಅಂತ ಸರ್. ವಿದೇಶಕ್ಕೆ ಹೋಗ್ಬೇಕಾರೆ ಹೆಂಗ್ ಕಳಿಸಿದ್ರು ಸರ್ ಅವ್ರನ್ನ ವಿದೇಶಕ್ಕೆ?
ಕೇಂದ್ರ ಸರ್ಕಾರ
ವಿದೇಶಕ್ಕೆ ಹೆಂಗ್ ಹೋದ್ರು ಸರ್?
ವಿದೇಶಕ್ಕೆ ವಿದೇಶಕ್ಕೆ ಹೋಗ್ಬೇಕಾದ್ರೆ ಯಾರು ಯಾರು ಪಾಸ್ಪೋರ್ಟ್ ಕೊಡೋರು ಯಾರು?
ಗೊತ್ತಿರುತ್ತೆ, ಅವರು ಸಪೋರ್ಟ್ ಮಾಡಿದ್ದಾರೆ ಹೇಗೆ
ಯಾರು ರೀ?
ಕೇಂದ್ರ ಸರ್ಕಾರ ಸರ್?
ಹಾಂ ಹಾಂ ವಿಸಾ ಕೊಡೋರು ಯಾರು?
ಕೇಂದ್ರ ಸರ್ಕಾರದವ್ರು
ಇವರು ಗೊತ್ತಿಲ್ಲದೆ ಹೊಂಟೋದಾರ?
ಅಂದ್ರೆ ಎಲ್ಲ ಪ್ಲಾನ್ ಮಾಡಿ ಕಳಿಸ್ತಾರೆ ಅಂತೀರಿ ಸರ್ ಇದನ್ನ?
ಹಾಂ, ಹೌದು, ದೇವೇಗೌಡರೇ ಪ್ಲ್ಯಾನ್ ಮಾಡಿ ಕಳಿಸಿರೋರು ಇದು ವಿದೇಶಕ್ಕೆ.
ಎಲ್ಲ ಪ್ಲಾನ್ ಮಾಡಿ ಕಳಿಸಿದಾರೆ ವಿದೇಶಕ್ಕೆ.
ಅಲ್ಲ ಸರ್, ಈಗ ಎಸ್ ಐ ಟಿ ತನಿಖೆ ನಡೀತಿದೆ, ಸ್ವಲ್ಪ ಪಾರದರ್ಶಕವಾಗಿ ನಡೆಯುವಂಥದ್ದು ಸಾಧ್ಯತೆ ಇದೆಯಾ ಸರ್? ಯಾಕಂದ್ರೆ ಭಾಳಷ್ಟು ಜನ ಎಲ್ಲ ಹೇಳಿಕೆ ಕೊಡ್ಬೋದಾ ಅಂತ.
ಪಾರದರ್ಶಕವಾಗಿಯೇ ಮಾಡ್ತೀವಿ.
ಅಲ್ಲ ಸರ್, ಸಂತ್ರಸ್ತರು ಭಾಳಷ್ಟು ಜನ ಅಧಿಕಾರಿಗಳಿದ್ದಾರೆ, ಅವರೆಲ್ಲ ಹೇಳಿಕೆ ಕೊಡ್ಬೋದಾ ಸರ್?
ನಂಗೆ ಗೊತ್ತಿಲ್ಲ, ಇನ್ವೆಸ್ಟಿಗೇಷನ್ ಮಾಡಲಿ. ಈಗ ನಾನೇ ಎಲ್ಲನೂ ಮುಂಚಿತವಾಗಿ ಹಿಂಗೆ ಆಗ್ಬೋದು ಹಂಗೆ ಆಗ್ಬೋದು ಅಂತ ಊಹೆ ಮಾಡೋಕ್ಕಾಗಲ್ಲ. ಸೊ ತನಿಖೆ ಮಾಡಲಿ. ನಾವು ಎಸ್ ಐ ಟಿ ಮಾಡಿದ್ದೀವಿ. ನಾವು ರಾಜಕೀಯವಾಗಿ ಇಂಟರ್ಫಿಯರ್ ಆಗಕ್ಕೆ ಹೋಗಲ್ಲ. ಎಸ್ ಐ ಟಿ ಆ ಏಜೆನ್ಸಿ ಏನಿದೆ ಅದಕ್ಕೆ ಇಂಟರ್ಫಿಯರ್ ಆಗಕ್ಕೆ ಹೋಗಲ್ಲ. ರಾಜಕೀಯವಾಗಿ ಬಳಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಲ್ಲ. ಸೊ ತನಿಖೆ ಮಾಡಲಿ, ಕಾನೂನು ಪ್ರಕಾರ ತನಿಖೆ ಮಾಡಿ ಅವನು ಸಾಕ್ಷಿ ಏನಿದೆ ಅದ್ರ ಮೇಲೆ ಶಿಕ್ಷೆ ಮಾಡತಕ್ಕಂಥ ಕೆಲಸ ಮಾಡ್ತಾರೆ.